ಕಾಮಿಡಿ khiladigalu season5 Sagar ಇಡೀ ಕನ್ನಡ ಇಂಡಸ್ಟ್ರಿ ಮಿಮಿಕ್ರಿ ಮಾಡಿದರು. ಕಾಮಿಡಿ ಕಿಲಾಡಿಗಳು ಬೆಂಕಿ ಟ್ಯಾಲೆಂಟ್ ಆಗಿದ್ದಾರೆ. ನನಗೆ ನಿಮ್ಮ ಕಪ್ ಬೇಡ, ಬರೀ ಚೆಕ್ ಹೋದೋ ಬರೋದು ಕೊಡಿ ಸಾಕು ಎಂದು ಹೇಳಿರೋದು. ಈ ಸಂಚಿಕೆಯು ನಗುವಿನ ಅರಮನೆ ಎಂದು ಹೇಳಿದ್ದಾರೆ. ಶೀರ್ಷಿಕೆಯಡಿಯಲ್ಲಿ ಪ್ರಸಾರವಾಗುತ್ತಿತ್ತು. ಹೊಸ ವರ್ಷದ ಸಂಭ್ರಮದಲ್ಲಿ ಅಂಗವಾಗಿ ಕಲಾವಿದರು ರೆಟ್ರೋ ವೈಭವವನ್ನು ವೇದಿಕೆಯ ಮೇಲೆ ತಂದರು. ಜಗ್ಗೇಶ್ ಮತ್ತು ತಾರಾ ಅನುರಾಧ ಅವರು ಹಳೆಯ ಹಾಡುಗಳಿಗೆ ಹೆಜ್ಜೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಕಳೆ ತಂದರು. ನಗುವಿನ ತೀರ್ಥ ಪ್ರೋಕ್ಷಣೆ ಮಾಡ್ತಾ ಆತ್ಮಾನಂದ ಗುರೂಜಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ ಹಾಸನದ ಭರತ್ ಅವರು. ರಾಜ್ಯದ ನಾನಾ ಕಡೆಯಿಂದ ಸ್ಪರ್ಧಿಗಳು ಆಗಮಿಸಿದ್ದಾರೆ. ವಿಭಿನ್ನವಾದ ಪ್ರತಿಭೆಗಳನ್ನು ಈ ಶೋನ ಯಶವಂತ್ ಮುಂತಾದವರು ತಮ್ಮ ಶೋ ಬಗ್ಗೆ ಜನರ ಮಾತಾಗಿದೆ.
ಭರ್ಜರಿ ನಗುವಿನ ಅರಮನೆಯಾಗಿ ಕಾಮಿಡಿಯ ದರ್ಬಾರ್ಗೆ ಸಾಕ್ಷಿಯಾಗಿದೆ ಕಾಮಿಡಿ ಕಿಲಾಡಿಗಳಲ್ಲಿ. ನಗುವಿನ ಅರಮನೆಯಲ್ಲಿ ಹೊಸ ವರ್ಷದ ಕಾಮಿಡಿ ಕಿಕ್ ಕೊಟ್ಟ ರಾಮ್ ರಮೋಲಾ ಅವರಾಗಿದ್ದಾರೆ. ಮಾಡರ್ನ್ ಮಲ್ಲಿಕಾ ಕಾಮಿಡಿ khiladigalu season5 ನಗುವಿನ ಅರಮನೆಯಲ್ಲಿದೆ.
ಅಮುಕು ಡುಮುಕು ಜೊತೆ ಯಾರಿಗೆ ಕಾಣದಂತೆ ಕುಣಿದ ಮಾನ್ಸಿಯವರು. ತಮ್ನಮ್ ತಮ್ನಮ್ ಅಂತ ರೆಟ್ರೋ ವೈಭವ್ ಕಣ್ಮುಂದೆ ತಂದ ಜಗ್ಗಣ್ಣ ತಾರಮ್ಮನವರು ಈ ಹಾಡಿಗೆ ಡ್ಯಾನ್ಸನ್ನು ಮಾಡಿದ್ದಾರೆ.
ಭರ್ಜರಿ ನಗುವಿಗೆ ಅರಮನೆಯಾಗಿ ಕಾಮಿಡಿಯ ದರ್ಬಾರ್ಗೆ ಸಾಕ್ಷಿಯಾಗಿದೆ. ಕಿಲಾಡಿಗಳ ಸ್ವಿಜ್ ಕಾಮಿಡಿ khiladigalu 5 ನಗುವಿನ ಅರಮನೆಯಾಗಿದೆ. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ತಿರೋರು ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮಗೂ ಕಾಮಿಡಿಲಿ ಯಾರು ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.